ತುಮಕೂರು ಜಿಲ್ಲೆಯ ಹೊಸಕೆರೆ ಕೋಡಿ ಬಿದ್ದಿರೋದನ್ನು ನೋಡಲು ಹೋಗಿದ್ದ ಬೆಂಗಳೂರು ಮೂಲದ ತಂದೆ ಮಗಳು ನೀರು ಪಾಲಾಗಿರತಕ್ಕಂಥ ಘಟನೆ ಸೋಮವಾರ ಸಂಜೆ ನಡೆದಿದೆ. ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿಯ ತುಂಬಾಡಿ ಗ್ರಾಮ ಹೊಸಕೆರೆ ಬಳಿ ಬೆಂಗಳೂರಿನ ಶಿವಾಜಿನಗರ ನಿವಾಸಿಗಳಾದ 35 ವರ್ಷದ ಫೀರ್ದೋಸ್ ಹಾಗೂ 6 ವರ್ಷದ ಅಹಿಮಾ ಮೃತ ದುರ್ದೈವಿಗಳು. ಇವರು ಕೊರಟಗೆರೆ ಪಟ್ಟಣದ ಗಿರಿನಗರದ ಸಂಬಂಧಿಕರ ಮನೆಗೆ ಬಂದಾಗ ತುಂಬಾಡಿ ಹೊಸಕೆರೆ ಕೋಡಿ ಬಿದ್ದಿರೋದನ್ನು ನೋಡಲು ಒಂದೇ ಕುಟುಂಬದ 6 ಜನ ಹೋಗಿದ್ರು. ಕೋಡಿ ಬಿದ್ದ ನೀರಿನ ಸಮೀಪ ಮಗಳು ಕಾಲು ಜಾರಿ ಬೀಳ್ತಿದ್ದ ಸಂದರ್ಭದಲ್ಲಿ ತಂದೆ ಫಿರ್ದೋಸ್ ಮಗಳನ್ನ ರಕ್ಷಿಸಲು ಹೋಗಿ ಇಬ್ಬರು ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ.
ಶ್ರೀನಿವಾಸ್ ಅಂತೇಳಿ ತುಂಬಾಡಿ ಸರ್. ಸುಮಾರು ಜನ ಈ ಕೆರೆ ಹತ್ರ ಸೆಲ್ಫಿ ಹುಚ್ಚು ಜಾಸ್ತಿ ಇದೆ. ಹಾಗಾಗಿ ಎಲ್ಲ ಜನಗಳು ಸೆಲ್ಫಿಗೋಸ್ಕರ ಇಲ್ಲಿ ಬರ್ತಾರೆ. ಸೊ ಹಾಗಾಗಿ ಈ ಕೆರೆ ಪಕ್ಕ ಒಂದು ಗುಂಡಿ ಇದೆ, ಹಂದಿ ಗುಂಡಿ ಅಂತೇಳಿ. ಸುಮಾರು ವರ್ಷಕ್ಕೊಂದು ಹೆಣ ಆದರೂ ಆ ಹಂದಿ ಗುಂಡಿಗೆ ಹೋಗೇ ಹೋಗುತ್ತೆ. ಇದೇ ಥರ ವರ್ಷಕ್ಕೊಂದು ಪ್ರಾಣಗಳು ಪ್ರಾಣಾಪಾಯದಿಂದ ಜಾಸ್ತಿ ಹೋಗ್ತಾನೆ ಇವೆ.
ಆ ಕೆರೆ ತುಂಬಿದಂಥ ಸಂದರ್ಭದಲ್ಲಿ.
ಆ ಕೆರೆ ತುಂಬಿದಂಥ ಸಂದರ್ಭದಲ್ಲಿ ದಯವಿಟ್ಟು ಇದನ್ನು ಒಂದು ಆ ಗುಂಡಿ ಮುಚ್ಚೋ ಲೆಕ್ಕಾಚಾರದಾಗೆ ನಾನು ವ್ಯವಸ್ಥೆ.
ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀರಾ?
ಇನ್ನು ಗಂಡ ಮಗಳು ನೀರಿನಲ್ಲಿ ಮುಳುಗ್ತಿರೋದನ್ನ ನೋಡಿ ಅವರನ್ನ ರಕ್ಷಿಸಲು ಮಡದಿ ಕೂಡ ನೀರಿನಲ್ಲಿ ಇಳಿದಿದ್ದಾರೆ. ಆದರೆ ತಕ್ಷಣ ಸ್ಥಳೀಯರು ಮಹಿಳೆಯನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ಅಧಿಕಾರಿಗಳು ಧಾವಿಸಿದ್ದು ಇಬ್ಬರ ಶವವನ್ನು ಹೊರತೆಗೆದಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಮಂಜುನಾಥ್, ಸಿಪಿಐ ಅನಿಲ್, ಪಿಎಸ್ಐ ಚೇತನ್ ಕುಮಾರ್ ಭೇಟಿ ನೀಡಿ ತನಿಖೆ ಕೈಗೊಂಡಿದ್ದಾರೆ. ಇನ್ನು ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.